ಮುಂದಿನ ಪ್ರಶಸ್ತಿ ಬಹಳ ಶ್ರೇಷ್ಠವಾದಂಥ ಒಂದು ಪ್ರಶಸ್ತಿ. ಅಭಿನಯದಲ್ಲಿ ಲೀಲಾಜಾಲವಾಗಿ ಅಭಿನಯಿಸಿ ಬೆಳ್ಳಿ ಪರದೆಯಲ್ಲಿ ಮಿಂಚಿದಂಥ ಅಮೋಘ ಅಭಿನಯವನ್ನ ನೀಡಿದಂಥ ಅನರ್ಘ್ಯ ರತ್ನ ಅಂತ ಹೇಳಿದ್ರೆ ನಮ್ಮ ಕನ್ನಡದ ಹೆಮ್ಮೆಯ ನಟಿ leelavathi ಅಮ್ಮ ಅವರು. ನಿಜ ಜೀವನದಲ್ಲಿ ಬಹಳ ಸರಳ ಬದುಕನ್ನ ಆಯ್ಕೆ ಮಾಡಿ ಸರಳವಾಗಿ ಬದುಕಿ ಮಣ್ಣಿನ ಮಗನನ್ನ ಜನ್ಮ ಕೊಟ್ಟಂತಹ ತಾಯಿ. ಇವತ್ತು ಆ ಮಣ್ಣಿನ ಮಗ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ, ವಿನೋದ್ ರಾಜ್ ಸರ್ ಅವರು. ಅವರನ್ನ ನಾನು ವೇದಿಕೆ ಮೇಲೆ ಕರೆಯೋಕ್ಕಿಂತ ಮುಂಚೆ ನಮ್ಮೆಲ್ಲರ ಹೃದಯಗಳಲ್ಲಿ, ಕನ್ನಡಿಗರ ಹೃದಯಗಳಲ್ಲಿ ಶಾಶ್ವತವಾಗಿ ಬರೆದಂಥ ಒಂದು ಹೆಸರು leelavathi ಅಮ್ಮ. ಮೊದಲನೇದಾಗಿ ಆ ತಾಯಿಗಾಗಿ ಒಮ್ಮೆ ಎಲ್ಲರೂ ಎದ್ದು ನಿಂತು ಗೌರವವನ್ನ ಸೂಚಿಸಬೇಕಾಗಿ ಕೋರಿಕೆ. Thank you, thank you, ಧನ್ಯವಾದಗಳೆಲ್ಲರಿಗೂ. leelavathi ಅಮ್ಮ ಮಾಡಿದಂತಹ ಪಾತ್ರಗಳು, ಅವರು ಮಾಡಿದಂತಹ ಚಿತ್ರಗಳಾಗಿರ್ಬೋದು, ಪ್ರತಿಯೊಂದು ಪಾತ್ರ ಕೂಡ ಇವತ್ತಿಗೂ ಕೂಡ ನಾಯಕ ನಟಿ ಆಗ್ಬೇಕು ಅಂತ ಕನ್ಸು ಕಾಣುವಂಥ ಅದೆಷ್ಟೋ ಕಲಾವಿದರಿಗೆ ಒಂದು ಲೈಬ್ರರಿ. ಸೊ ತೀರ್ಪುಗಾರರ ವಿಶೇಷ ಪ್ರಶಸ್ತಿ ದಿವಂಗತ ಶ್ರೀಮತಿ leelavathi ಅಮ್ಮನವರಿಗೆ. ಈ ಪ್ರಶಸ್ತಿಯನ್ನ ಈ ಕೈಗಳಿಗೆ ನೀಡೋದಕ್ಕೂ ನಿಜವಾಗ್ಲೂ ಕನ್ನಡಿಗರಾಗಿ ನಾವೆಲ್ಲರೂ ಹೆಮ್ಮೆ ಪಡಬೇಕು. ಯಾಕಂತಂದ್ರೆ ನಾವೆಲ್ಲರೂ ಒಂದು ವಿಷಯನ ಕೇಳಿದೀವಿ, ತಾಯಿಯೇ ದೇವರು ಅಂತ. ಅದನ್ನ ಪರಿಪೂರ್ಣವಾಗಿ ಪಾಲಿಸಿದಂಥ ಮಗ, ಆ ಮಣ್ಣಿನ ಮಗ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೆ ಪ್ರಶಸ್ತಿಯನ್ನ ನೀಡೋದಕ್ಕೆ ವೇದಿಕೆ ಮೇಲೆ ಜಸ್ಟಿಸ್ ಗೋಪಾಲ್ ಗೌಡರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ಹರಿಪ್ರಸಾದ್ ಸರ್ ಬರಬೇಕು, ಹಾಗೇನೆ ನಮ್ಮೆಲ್ಲರ ಪ್ರೀತಿಯ ಮೇಘನಾ ರಾಜ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಪ್ಲೀಸ್. ಹಾಗೇನೆ doctor Chandrappa, director marketing M S I C, ಈ ಪ್ರಶಸ್ತಿಯನ್ನ ದಯಮಾಡಿ ಎಲ್ಲರ ಕೋರಿಕೆಯ ಒಂದು ಮೇರೆಗೆ ಒಂದು ಗೌರವದ ಚಪ್ಪಾಳೆಗಳ ಜೊತೆ ಬರಮಾಡಿಕೊಳ್ಳೋಣ ಶ್ರೀಯುತ ವಿನೋದ್ ರಾಜ್ ಸರ್ ಅವರನ್ನ ಪ್ಲೀಸ್.
ತೀರ್ಪುಗಾರರ ವಿಶೇಷ ಪ್ರಶಸ್ತಿ News eighteen Kannada Varshada Kannadiga ಪ್ರಶಸ್ತಿ ದಿವಂಗತ ಶ್ರೀಮತಿ leelavathi ಅಮ್ಮನವರಿಗೆ. ಇದನ್ನ ಸ್ವೀಕರಿಸ್ತಾ ಇರೋದು leelavathi ಅಮ್ಮನವರ ಹೆಮ್ಮೆಯ ಪುತ್ರ, ಅವರ ಹೆಮ್ಮೆ, ಅವರ ಪ್ರೀತಿ, ಅವರ ಗರ್ವ ಶ್ರೀಯುತ ವಿನೋದ್ ರಾಜ್ ಸರ್ ಅವರು. ಮೈಸೂರ್ ಸ್ಯಾಂಡಲ್ ಸೋಪ್ ವತಿಯಿಂದ ಈ ಒಂದು ಗಿಫ್ಟ್ ಹ್ಯಾಂಪರ್. ವೇದಿಕೆಯಲ್ಲಿ ನಿಂತಿರುವಂತಹ ವಿನೋದ್ ರಾಜ್ ಸರ್ ಅವರು ಬರೀ ಸಿನಿಮಾ ಪರದೆ ಮೇಲೆ ಮಾತ್ರ ನಮ್ಮನ್ನ ಎಲ್ಲರ ಮನಸ್ಸು ಗೆದ್ದಂತಹ ಹೀರೋ ಅಷ್ಟೇ ಅಲ್ಲ, ರಿಯಲ್ ಲೈಫ್ ಹೀರೋ ಅಲ್ಲಿ ನಿಂತಿದ್ದಾರೆ. ಆ ರಿಯಲ್ ಲೈಫ್ ಹೀರೋಗೆ ಒಂದು ದೊಡ್ಡ ಚಪ್ಪಾಳೆ ಬರಬೇಕು ಕನ್ನಡಿಗರೇ. ಸರ್, ನಿಮ್ಮ ಮಾತು.
ಏನಿದೆ ಮಾತಾಡೋದಕ್ಕೆ? ತಾಯಿ ಇಲ್ಲ, ನಾನೊಬ್ಬನೇ ಇದ್ದೀನಿ. ಬೆನ್ನೆಲುಬಾಗಿದ್ದವರು ಬಿಟ್ಟು ಹೋದರು. ಅವ್ರನ್ನ ಗುರುತಿಸಿ ನ್ಯೂಸ್ ಏಯ್ಟೀನ್ ವಾಹಿನಿಯವರು ನನಗೆ ಬೆನ್ನೆಲುಬಾಗಿ ಪ್ರೋತ್ಸಾಹಿಸಿ ನನ್ನ ತಾಯಿಯವರ ಆತ್ಮಕ್ಕೆ ಶಾಂತಿ ಕೋರೋ ಹಾಗೆ ಈ ವರ್ಷದ ಕನ್ನಡಿಗದ ಸ್ಪೆಷಲ್ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ನಾನು ನನ್ನ ತಾಯಿಯವರು ಎಂದೆಂದೂ ನಿಮಗೆ ಚಿರಋಣಿಯಾಗಿರ್ತೀವಿ. ಜಡ್ಜ್ ಸಾಹೇಬರು ಅವ್ರ ಕೈಲಿಂದ ಸ್ವೀಕಾರ ಮಾಡಿರೋದು ನಾವು ಎಷ್ಟೋ ಜನ್ಮದಲ್ಲಿ ಮಾಡಿರುವಂಥ ಪುಣ್ಯ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮ್ಮ ಪ್ರಶಸ್ತಿ ನಮ್ಮನ್ನು ಮೌನ ಮಾಡಿಬಿಟ್ಟಿದೆ. ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಒಂದು ಚಿಕ್ಕ ಅಣ್ಣವರ ಹಾಡಿನ ಮೂಲಕ
ಖಂಡಿತ ಖಂಡಿತ ಸರ್, ಖಂಡಿತ.
ಒಂದೇ ಒಂದು ತುಣುಕು ಹೇಳ್ಬಿಡ್ತೀನಿ. ಈ ಎತ್ತಲೋ ಮಾಯವಾದ ಎತ್ತಲೋ ಮಾಯವಾದ ಮುತ್ತಿನ ಮೂಗುತಿ ನೀನು, ಎತ್ತಿ ತಂದೆ ಎಲ್ಲಿಂದ ರಾಯ ಮುತ್ತತ್ತರಾಯ. ಅಕ್ಕ ಸೀತಮ್ಮನ ಮುದ್ದು ಮೊಗದಲ್ಲಿ ಮತ್ತೆ ನಗೆಯ ತಂದೆಯ ಮಹನೀಯ ಮಾರುತಿರಾಯ. ಎತ್ತಲೋ ಮಾಯವಾದ ಮುತ್ತಿನ ಮೂಗುತಿ ನೀನು, ಎತ್ತಿ ತಂದೆ ಎಲ್ಲಿಂದ ರಾಯ ಮುತ್ತೆತ್ತರಾಯ ಮುತ್ತೆತ್ತರಾಯ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಮಸ್ಕಾರ.
ಧನ್ಯವಾದಗಳು ವಿನೋದ್ ಸರ್. ಮೇಘನಾ ಅವರೇ, ಆ, ಬಹಳಷ್ಟು ಕಲಾವಿದರಿಗೆ, ನಟಿಯರಿಗೆ, ನಾಯಕಿಯರಿಗೆ leelavathi ಅಮ್ಮ ಒಂದು ದೊಡ್ಡ ಇನ್ಸ್ಪಿರೇಷನ್ನು. ಅವರು ಕಣ್ಣುಗಳಲ್ಲೇ ಅಭಿನಯಿಸ್ತಿದ್ರು. ಸೊ ಅಂಥ leelavathi ಅಮ್ಮನ ಪ್ರಶಸ್ತಿಯನ್ನು ಇವತ್ತು ವಿನೋದ್ ರಾಜ್ ಸರ್ ಕೊಡ್ತಿದ್ದೀರಾ. ಎಷ್ಟು ಖುಷಿ ಆಗ್ತಾ ಇದೆ ಈ ಸಂದರ್ಭದಲ್ಲಿ ನಿಮಗೆ?
ಎಲ್ರಿಗೂ ನಮಸ್ಕಾರ. ಭಾಳ ದೊಡ್ಡ ಜವಾಬ್ದಾರಿ ಕೊಟ್ಬಿಟ್ರು ನ್ಯೂಸ್ ಏಯ್ಟೀನವರು ಅನ್ಸತ್ತೆ. ಯಾಕಂದರೆ leelavathi ಅಮ್ಮನಿಗೆ ಪ್ರಶಸ್ತಿ ಕೊಡೋ ಅಷ್ಟು ಹಿರಿಯಳು ನಾನಲ್ಲ, ನಾನು ಬಹಳ ಚಿಕ್ಕವಳು. ಆದರೆ ಇವತ್ತು ಈ ಒಂದು ಈ ಆಪರ್ಚುನಿಟಿ ನನಗೆ ಕೊಟ್ಟಿರೋದಕ್ಕೆ ನನಗೆ ಬಹಳ ಸಂತೋಷ ಆಗ್ತಿದೆ. ಯಾಕಂದರೆ ಮೊದಲನೇದಾಗಿ ತಾಯಂದಿರಿಗೆ ಅವರು ಮಾದರಿ. ಅದರಲ್ಲೂ ಸಿನಿಮಾ ರಂಗದಲ್ಲಿ ಫಾರ್ ಎಕ್ಸಾಂಪಲ್ when you cinema ರಂಗದಲ್ಲಿರುವಂಥ ತಾಯಂದಿರು ತೊಗೊಂಡಾಗ she is definitely an inspiration. ಕಲಾವಿದರಿಗೆ ಸಾವಿಲ್ಲ ಅಂತಾರೆ. ಸೊ ಅದಕ್ಕೆ leelavathi ಅಮ್ಮ ಅವರು ಏನಂತಾರೆ ಒಂದು ಪೋಸ್ಟರ್ ಚೈಲ್ಡ್. ಸೊ ಇವತ್ತು ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನ್ಯೂಸ್ ಏಯ್ಟೀನ್ ತಂಡದವರಿಗೆ ನನ್ನ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು, thank you sir. ಒಂದೆರಡು ಮಾತು ಪ್ಲೀಸ್.
ಜಸ್ಟಿಸ್ ಗೋಪಾಲ್ ಗೌಡ್ರು ನಮ್ಮ ಜ್ಯೂರಿ ಪ್ಯಾನಲನ್ನು ಲೀಡ್ ಮಾಡಿದರು. ಜ್ಯೂರಿ ಪ್ಯಾನಲ್ ನಮ್ಮ ಇಲ್ಲಿಯ ಪ್ರಶಸ್ತಿಗಳನ್ನು ಆಯ್ಕೆ ಮಾಡ್ತು. ಅದರಲ್ಲಿ ನಾಲ್ಕು ಅವಾರ್ಡ್ಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಅವಾರ್ಡ್ಗಳನ್ನು ಕೂಡ ಜ್ಯೂರಿ ಪ್ಯಾನಲ್ನ ಮೂಲಕವಾಗಿಯೇ ಆಯ್ಕೆ ಮಾಡಿರುವಂಥದ್ದು ವಿಶೇಷ. ಮತ್ತು ಎಲ್ಲರ ಪ್ರತಿಯೊಬ್ಬರ ವಿಚಾರವನ್ನು ಕೂಡ ಅಚ್ಚುಕಟ್ಟಾಗಿ ಇವರಿಗೆ ಈ ಕಾರಣಕ್ಕಾಗಿ ಪ್ರಶಸ್ತಿ ಕೊಡಬೇಕು ಅನ್ನೋದನ್ನು ಹೇಳ್ತಾ ಪ್ರಶಸ್ತಿಯ ಆಯ್ಕೆ ಸಮಿತಿ ಬಹಳ ವ್ಯವಸ್ಥಿತವಾಗಿ ನಡೆದಿತ್ತು. ಅದಕ್ಕೆ ಕಾರಣ ಜಸ್ಟಿಸ್ ಗೋಪಾಲ್ ಗೌಡ್ರು. ಜಸ್ಟಿಸ್ ಗೋಪಾಲ್ ಗೌಡ್ರು ಎರಡು ಮಾತು.
ಸುಂದರ ಸಂಜೆ ಸಮಾರಂಭ ಬಹಳ ಅರ್ಥಪೂರ್ಣವಾಗಿರುವುದು. ನ್ಯೂಸ್ ಹದಿನೆಂಟು ಎಲೆಕ್ಟ್ರಾನಿಕ್ ಮೀಡಿಯಾ ಬಹಳ ಉತ್ಕೃಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು. ರಾಜ್ಯದ ಬೇರೆ ಬೇರೆ ರಂಗಗಳಿಂದ ಸಾಧಕರನ್ನು ಗುರುತಿಸಿ ಪ್ರತಿ ವರ್ಷ ವರ್ಷದ ಕನ್ನಡಿಗ ಮತ್ತು ಕನ್ನಡತಿ ಪ್ರಶಸ್ತಿಗಳನ್ನು ನೀಡ್ತಿರೋದು ಪ್ರಶಂಸನೀಯವಾಗಿರ್ತಕ್ಕಂಥ ಕಾರ್ಯಕ್ರಮ. ಮೇರು ನಟಿ leelavathi ಅವರು ನಮ್ಮ ಮುಂದೆ ಶಾರೀರಿಕವಾಗಿ ಇಲ್ಲದೇ ಇರ್ಬೋದು, ಅವರ ನಟನೆ, ಅವರ ಪ್ರೀತಿ ಜನರ ಮೇಲೆ, ಜನರ ಸಂಕಷ್ಟಗಳಿಗೆ ಸ್ಪಂದಿಸ್ತಕ್ಕಂತಹ ಒಂದು ಮಹಾನ್ ವ್ಯಕ್ತಿ. ಅಂಥವ್ರಿಗೆ ವರ್ಷದ ವಿಶೇಷ ಕನ್ನಡಿಗ ಪ್ರಶಸ್ತಿಯನ್ನು ನೀಡ್ತಿರೋದು ನಮ್ಮೆಲ್ಲರಿಗೂ ಕೂಡ ಸಂತಸದ ವಿಷಯ. ಅವ್ರ ಸುಪುತ್ರರು ಹೇಳಿದರು, ನಾನು ಏನೂ ಮಾತಾಡಲಿ, ನನ್ನ ತಾಯಿ ಇಲ್ಲ ಅಂತ. ನಿಮ್ಮ ತಾಯಿ ಇದ್ದಾರೆ, ನಿಮ್ಮ ಜೊತೆಯಲ್ಲಿದ್ದಾರೆ, ನಮ್ಮ ಜೊತೆಯಲ್ಲಿದ್ದಾರೆ, ಈ ಪರಿಸರದಲ್ಲಿದ್ದಾರೆ. ಅವರ ಚಿಂತನೆ, ಅವರ ಪ್ರೇಮ, ಅವರ ವಿಶೇಷವಾದ ಕಾಳಜಿ ರೈತ, ಸಾಮಾನ್ಯ ಜನರ ಹೃದಯದಲ್ಲಿ ನಾಟಿದ್ದಾರೆ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಅವರಿದ್ದಾರೆ. ನೀವು ನಿಮ್ಮ ತಾಯಿ ಇಲ್ಲ ಅಂತಲ್ಲ, ಅವರು ಎಲ್ಲರಿಗೂ ತಾಯಿ. ಒಂದು ಮಾತನ್ನು ನಾನು ಹೇಳಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ಆಕೆ ಜೀವನದಲ್ಲಿ ನೊಂದಿದ್ದಾಳೆ, ತ್ಯಾಗವನ್ನು ಮಾಡಿದ್ದಾಳೆ. ಅಂತಹ ತಾಯಿ ಈ ಪ್ರಪಂಚದಲ್ಲಿ ಗುರುತಿಸಿಕೊಂಡಿದ್ದಾರೆ. ಅದಕ್ಕೆ ನೀನು ಸಂಕಟ ಪಡಬೇಕಾಗಿಲ್ಲ. ಸಂತೋಷದಿಂದ ನೀನು ಜೀವನ ಅವರನ್ನು ನೆನೆಸಿಕೊಂಡು ಇದ್ದರೆ ಅವರಿಗೆ ಶಾಂತಿ ಸಿಗ್ತದೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಬಯಸುತ್ತಿದ್ದೇನೆ. ಇಂತಹ ಒಂದು ಅರ್ಥಪೂರ್ಣವಾಗಿರ್ತಕ್ಕಂತಹ ಸಂತಸದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಾಧಕರನ್ನು ಗುರುತಿಸಿ, ಸಾಧಕರನ್ನು ಸ್ವಾಗತಿಸಿ, ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಂತ್ರಿಗಳು ಮತ್ತು ನಟರು, ನಟಿಯರನ್ನ ಬರಮಾಡಿಕೊಂಡು ಇಲ್ಲಿ ಅವರೆಲ್ಲರನ್ನೂ ಕೂಡ ನೀವು ಪುರಸ್ಕರಿಸಿದ್ದೀರಿ. ಇದು ಸಾಮಾನ್ಯದ ಕೆಲಸ ಅಲ್ಲ, ಜನರ ಪರ ಕೆಲಸ ಮಾಡ್ತಿದ್ದೀರಿ. ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ನಾನು ತಿಳ್ಕೊಂಡು ನನ್ನ ಮಾತನ್ನು ನಾನು ಮುಗಿಸ್ತೇನೆ.
ಧನ್ಯವಾದಗಳು ಸರ್. Thank you ಮೇಘನಾ. ವಿನೋದ್ ಸರ್, ತುಂಬ ಹೃದಯದ ಧನ್ಯವಾದಗಳು, ಅಭಿನಂದನೆಗಳು. Thank you, thank you sir. ನಮಸ್ತೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.